ವಿಶ್ವವಿದ್ಯಾಲಯದ ವ್ಯಾಪ್ತಿಯ ಎಂಬತ್ನಾಲ್ಕು ಕಾಲೇಜುಗಳಿಗೆ ನೀಡಿದ ಮಾನ್ಯತೆಯನ್ನ ಇನ್ನೂ ನವೀಕರಣ ಮಾಡಿಲ್ಲ ಎಂದು ಎಂಎಲ್ಸಿ ಡಿಎಸ್ ಅರುಣ್ ಹೇಳಿದ್ದಾರೆ. ವಿಶ್ವವಿದ್ಯಾಲಯ ವ್ಯಾಪ್ತಿಯ ಇಪ್ಪತ್ತೆರಡು ಕಾಲೇಜುಗಳಲ್ಲಿ ಪದವಿ ತರಗತಿಗಳಿಗೆ ಇನ್ನೂ ಪ್ರವೇಶಾತಿಯನ್ನೇ ಪಡೆದಿಲ್ಲ. ಕಾಲೇಜಿನ ಅಡ್ಮಿಷನ್ ಪೋರ್ಟಲ್ ಓಪನ್ ಆಗಿಲ್ಲ ಅಂದ್ರೆ ಉನ್ನತ ಶಿಕ್ಷಣ ಇಲಾಖೆಯ ಅಧಿಕಾರಿ ಸಿಬ್ಬಂದಿ ನಮ್ಮನ್ನ ಬಂದು ನೋಡಿಲ್ಲ ಅಂತಾರೆ. Kuvempu ವಿಶ್ವವಿದ್ಯಾಲಯವನ್ನ ರಾಜ್ಯ ಸರ್ಕಾರ ಅಧೋಗತಿಗೆ ತಂದುಕೊಡು ತಂದುಕೊಂಡು ಹೋಗುತ್ತದೆ ತೆಗೆದುಕೊಂಡು ಹೋಗುತ್ತದೆ. ರಾಜ್ಯದ ಒಟ್ಟು ನಲವತ್ತೊಂದು ವಿಶ್ವವಿದ್ಯಾಲಯಗಳಲ್ಲಿ ಹಿಂದುಳಿದ ಏಕೈಕ ವಿಶ್ವವಿದ್ಯಾಲಯ ಅಂದ್ರೆ ಅದು Kuvempu ವಿಶ್ವವಿದ್ಯಾಲಯ. ಉತ್ತರ ಪತ್ರಿಕೆ ಮೌಲ್ಯಮಾಪನ ಮಾಡಿದ ಹಣವನ್ನ ಇನ್ನೂ ಅಧ್ಯಾಪಕರಿಗೆ ನೀಡಿಲ್ಲ ಎಂದು ಡಿಎಸ್ ಅರುಣ್ ದೂರಿದ್ರು. Kuvempu ವಿಶ್ವವಿದ್ಯಾನಿಲಯದ ವ್ಯಾಪ್ತಿಯ ಕಾಲೇಜುಗಳಲ್ಲಿ ಪಿಯು ಫಲಿತಾಂಶ ಬಂದು ನಾಲ್ಕು ತಿಂಗಳು ಹದಿನೈದು ದಿನಗಳು ಕಳೆದರೂ ಕೂಡ ಇನ್ನೂ ಪ್ರವೇಶಾತಿ ಆರಂಭವಾಗಿಲ್ಲ. ವಿಶ್ವವಿದ್ಯಾಲಯ ವ್ಯಾಪ್ತಿಯ ಎಂಬತ್ನಾಲ್ಕು ಕಾಲೇಜುಗಳಿಗೆ ನೀಡಿದ ಮಾನ್ಯತೆಯನ್ನ ಇನ್ನೂ ನವೀಕರಣ ಮಾಡಿಲ್ಲ ಎಂದು ಎಂಎಲ್ಸಿ ಡಿಎಸ್ ಅರುಣ್ ಹೇಳಿದ್ದಾರೆ. ವಿಶ್ವವಿದ್ಯಾನಿಲಯ ವ್ಯಾಪ್ತಿಯ ಇಪ್ಪತ್ತೆರಡು ಕಾಲೇಜುಗಳ ಕಾಲೇಜುಗಳಲ್ಲಿ ಪದವಿ ತರಗತಿಗಳಿಗೆ ಇನ್ನೂ ಪ್ರವೇಶಾತಿಯನ್ನೇ ಪಡೆದಿಲ್ಲ. ಕಾಲೇಜಿನ ಅಡ್ಮಿಷನ್ ಪೋರ್ಟಲ್ ಓಪನ್ ಆಗಿಲ್ಲ ಎಂದು ಉನ್ನತ ಶಿಕ್ಷಣ ಇಲಾಖೆಯ ಅಧಿಕಾರಿ ಸಿಬ್ಬಂದಿ ನಮ್ಮನ್ನ ಬಂದು ನೋಡಿಲ್ಲ ಅಂತಾರೆ. Kuvempu ವಿಶ್ವವಿದ್ಯಾಲಯವನ್ನ ರಾಜ್ಯ ಸರ್ಕಾರ ಅಧೋಗತಿಗೆ ತೆಗೆದುಕೊಂಡು ಹೋಗ್ತಾ ಇದೆ. ರಾಜ್ಯದ ಒಟ್ಟು ನಲವತ್ತೊಂದು ವಿಶ್ವವಿದ್ಯಾಲಯಗಳಲ್ಲಿ ಹಿಂದುಳಿದ ಏಕೈಕ ವಿಶ್ವವಿದ್ಯಾಲಯ ಅಂದ್ರೆ ಅದು Kuvempu ವಿಶ್ವವಿದ್ಯಾಲಯ. ಉತ್ತರ ಪತ್ರಿಕೆ ಮೌಲ್ಯಮಾಪನ ಮಾಡಿದ ಹಣವನ್ನ ಕೂಡ ಅಧ್ಯಾಪಕರಿಗೆ ನೀಡಿಲ್ಲ ಎಂದು ಡಿಎಸ್ ಅರುಣ್ ದೂರಿದ್ರು.
ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಇದ್ರ ಯೂನಿವರ್ಸಿಟಿಗಳು, Kuvempu ಯೂನಿವರ್ಸಿಟಿಗಳ ಬಗ್ಗೆ ನಾನು ಭಾಳ ಕಳೆದ ನಲವತ್ತೈದು ದಿನದಿಂದ ನಿರಂತರವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಏನಂದರೆ, ರಾಜ್ಯದಲ್ಲಿ ಒಟ್ಟು ನಲವತ್ತೊಂದು ಯೂನಿವರ್ಸಿಟೀಸ್ ಇದೆ. ರಾಜ್ಯದಲ್ಲಿ ಪ್ರೈವೇಟ್ ಯೂನಿವರ್ಸಿಟೀಸು ಇಪ್ಪತ್ತೇಳಿದೆ, ಡೀಮ್ಡ್ ಯೂನಿವರ್ಸಿಟೀಸು ಹನ್ನೊಂದಿದೆ, ಸೆಂಟ್ರಲ್ ಯೂನಿವರ್ಸಿಟಿ ಒಂದಿದೆ, ನ್ಯಾಷನಲ್ ಇನ್ಸ್ಟಿಟ್ಯೂಷನ್ಸ್ ಇನ್ಸ್ಟಿಟ್ಯೂಷನ್ಸು ಇಂಪಾರ್ಟೆನ್ಸ್ ಅಂತ ಇರುತ್ತಲ್ಲ, Indian Institute of Science, Indian Institute of Information Technology, ಈ ಥರದ್ದು ಒಟ್ಟು ಒಂಬತ್ತಿದೆ. ಆದರೆ ನಾವು Kuvempu University Kuvempu ಅವರ ಹೆಸರಲ್ಲಿ ಪ್ರಾರಂಭ ಮಾಡಿದಾಗ ಪ್ರತಿಷ್ಠಿತವಾದಂಥ ಈ ಯೂನಿವರ್ಸಿಟಿ ನಾಲ್ಕು ಜಿಲ್ಲೆಗಳಿಗೆ ಇತ್ತು ಮುಂಚೆ. ಅದು ತದನಂತರ ಈಗ shivamogga ಮತ್ತು ಚಿಕ್ಕಮಗಳೂರು ಜಿಲ್ಲೆಗೆ ಸೀಮಿತವಾಗಿ ಯೂನಿವರ್ಸಿಟಿ ಈಗ ಕಾರ್ಯನಿರ್ವಹಣೆ ಮಾಡ್ತಾ ಇದೆ.
ಏಪ್ರಿಲ್ ಹನ್ನೊಂದನೇ ತಾರೀಕು second P U C result ಬರುತ್ತೆ. Second P U C result ಬರುತ್ತೆ. ಇವತ್ತು ಆಗಸ್ಟ್ ಇಪ್ಪತ್ತೇಳನೇ ತಾರೀಕು. ಪದವಿ ಕಾಲೇಜಿಗೆ ಇನ್ನೂ ಅಡ್ಮಿಷನ್ ಪ್ರಾರಂಭ ಆಗಿಲ್ಲ. ನಾಲ್ಕು ತಿಂಗಳು ಹದಿನೈದು ದಿನ ಆಯಿತು, ಹದಿನಾರನೇ ದಿನ ಇವತ್ತು. ಪದವಿ ಕಾಲೇಜು ಒಟ್ಟು ನಮ್ಮ Kuvempu ಯೂನಿವರ್ಸಿಟಿಲಿ ಬರೋ ಅಂಥದ್ದು ಎಂಬತ್ನಾಲ್ಕು ಕಾಲೇಜು. ಎಂಬತ್ನಾಲ್ಕು ಕಾಲೇಜಲ್ಲಿ ಮೂವತ್ತ್ನಾಲ್ಕು ಯೂನಿವರ್ಸಿಟಿ ಮತ್ತು ಗೌರ್ಮೆಂಟ್ ಕಾಲೇಜಸ್ಸು ಮೂವತ್ತ್ನಾಲ್ಕಿದೆ, ಬಿ ಎಡ್ ಕಾಲೇಜನ್ನು ಸೇರ್ಕೊಂಡಂಗೆ. ಇನ್ನು ಐವತ್ತು ಕಾಲೇಜು ಪ್ರೈವೇಟ್ ಕಾಲೇಜಿಂದಿದೆ. ನಾಲ್ಕು ತಿಂಗಳು ಹನ್ ಹದಿನೈದು ದಿನ ಆಗಿದೆ, ಇನ್ನೂ ಅಡ್ಮಿಷನ್ ಪೋರ್ಟಲ್ಲು ಇವ್ರ ಸರ್ಕಾರ ಏನು ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ, ಇನ್ನೂ ಓಪನ್ ಮಾಡಿಲ್ಲ. ಎಲ್ಲದಕ್ಕೂ ಒಂದೇ ಉತ್ತರ. ನಮ್ಮ Kuvempu ಯೂನಿವರ್ಸಿಟಿಯ ಯಾವುದೇ ಫೈಲ್ ಹೋದ್ರೂ ನೀವು ನಂಬಲ್ಲ, ಅದ್ರದ್ದು ಒಟ್ಟು ಪ್ರೋಸೆಸ್ ಒಂದ್ಸಲ ಹೇಳ್ತೀನಿ ಹೆಂಗೆ ಮಾಡ್ತಾರೆ ಅಂತ. ಅಲ್ಲಿಗೆ ಹೋದರೆ ನಾವು ಪ್ರೈವೇಟ್ ಕಾಲೇಜವರು ಕೇಳಿದ್ರೆ, ಯಾಕೆ ಸರ್ ಇನ್ನೂ ನಮಗೆ ಅಡ್ಮಿಷನ್ ಪೋರ್ಟಲ್ ಓಪನ್ ಆಗಿಲ್ಲ? ಮುಂಚೆ ಎಲ್ಲ ಹೆಂಗಿತ್ತು ಅಂದರೆ, ನಾವೆಲ್ಲ ಓದ್ಬೇಕಾದ್ರೆ ಆ ಕಾಲೇಜವ್ರು ಪ್ರೈವೇಟ್ ಕಾಲೇಜವರು ನಮ್ಮ ಅಡ್ಮಿಷನ್ ಮಾಡ್ಕೊತಾ ಇದ್ರು. ಈಗ ಒಂದು ಕಳೆದ ಎರಡು ಮೂರು ವರ್ಷದ ಹಿಂದೆ ಎನ್ ಇ ಪಿ ಆದಮೇಲೆ U U C M S ಅಂತ ಮಾಡ್ತಾರೆ, unified university college management C system ಅಂತ. ಅಂದರೆ ಪ್ರತಿಯೊಬ್ಬರಿಗೂ ಅವಕಾಶಗಳು ಸಿಗಬೇಕು, ಎಲ್ಲ ಕಾಲೇಜಿಗೆ ಹೋಗುವಂಥ ಅವಕಾಶ ಸಿಗಬೇಕು. ಆ ಕಾಲೇಜ್ಗಳಿಗೆ ಹೋಗುವಂಥ ಅವಕಾಶ ಅದನ್ನು ಅದಕ್ಕೊಂದು ಸಾಫ್ಟ್ವೇರ್ ಡೆವಲಪ್ ಮಾಡಿ ಅದ್ಭುತವಾಗಿ ಮಾಡ್ತಾರೆ. ಅದರ ನೆಪ ಒಡ್ಡಿ ಈ ರಾಜ್ಯ ಸರ್ಕಾರ ಈ ನ ಈ ಮೂವತ್ತ ಏನು ಒಟ್ಟು ಎಂಬತ್ನಾಲ್ಕು ಕಾಲೇಜಿಂದು ಕಾಲೇಜಿಂದ ಹೆಂಗೆ ನಡೆಯುತ್ತೆ ಅಂದರೆ, ಒಂದು ಕಾಲೇಜು ಪರ್ಮನೆಂಟ್ ಅಫಿಲಿಯೇಷನ್ ಅಂತ ಕೊಡ್ತಾರೆ. ಎನಿ ಡಿಗ್ರಿ ಕಾಲೇಜ್ ಐದು ವರ್ಷಕ್ಕೊಮ್ಮೆ ಕೊಡ್ತಾರೆ, ಒಂದು ರಿನ್ಯೂ ಮಾಡಿಸ್ತಾರೆ. ಆಮೇಲೆ ಐದು ವರ್ಷ ಆದಮೇಲೆ ಒಂದು ರಿನ್ಯೂವಲ್. ಅದು ಹೆಂಗೆ ಅಂದರೆ ಯೂನಿವರ್ಸಿಟಿಗೆ ಬರಿತೀವಿ ಕಾಲೇಜಿಂದ ಅಫಿಲಿಯೇಷನ್ನು ಅಫಿಲಿಯೇಷನ್ ಅಂತ. ಅದಾದಮೇಲೆ ಅವರೊಂದು ಲೋಕಲ್ ಇನ್ಸ್ಪೆಕ್ಷನ್ ಕಮಿಟಿ ಅಂತ ಬರ್ತಾರೆ, ನಮ್ಮ ಕಾಲೇಜ್ಗಳಿಗೆ ಭೇಟಿ ಮಾಡ್ತಾರೆ. ಭೇಟಿ ಮಾಡಾದಮೇಲೆ ಆಯಿತು, ಇದು ಕಾಲೇಜಿಗೆ ಎಲ್ಲ ಚೆನ್ನಾಗಿದೆ, ಈ ಸಲ ಅರವತ್ತು ಸೀಟ್ ಇತ್ತು, ಅವ್ರೇನಾರ ಹತ್ತು ಸೀಟ್ ಜಾಸ್ತಿ ಕೇಳಿದರೆ ಅದೊಂದು ಬರೀತಾರೆ, ಇನ್ನು ಹತ್ತು ಸೀಟ್ಗೆ ಜಾಸ್ತಿ ಕೇಳ್ತಾ ಇದ್ದಾರೆ ಅಂತ ಕೇಳಿ ಸರ್ಕಾರಕ್ಕೆ ಬರೀತಾರೆ. ಅದಾದಮೇಲೆ ಇವ್ರದ್ದೇ ಲೋಕಲ್ ಇನ್ಸ್ಪೆಕ್ಷನ್ ಕಮಿಟಿಯಿಂದ ಅವ್ರು ಮುಗಿಸ್ತಾ ಇದ್ರು. ಈ ಸರ್ಕಾರ ಬಂದ ಮೇಲೆ ನಾವು ಡಿಸೆಂಟ್ರಲೈಸೇಷನ್ ಬಗ್ಗೆ ಹೇಳ್ತೀವಿ. ಅಂದರೆ ಅಲ್ಲಲ್ಲೇ ಯೂನಿವರ್ಸಿಟಿಗಳು ಏನಕ್ಕಿರೋದು, ಯೂನಿವರ್ಸಿಟಿ ಸ್ಥಾಪನೆ ಏನಕ್ಕೆ ಮಾಡಿದ್ದು, ಯೂನಿವರ್ಸಿಟಿಗಳಿಗೆ ಅಧಿಕಾರ ಕೊಟ್ಟಿದ್ವಿ ಹಿಂದೆ ಎಲ್ಲ. ನೀವು ಲೋಕಲ್ ಇನ್ಸ್ಪೆಕ್ಷನ್ ಕಮಿಟಿ ಕಳಿಸಿ ಆ ಕಾಲೇಜ್ಗಳನ್ನು ನೋಡ್ತಾರೆ, ನೋಡಿಬಿಟ್ಟು ಅವರಿಗೆ ಹತ್ತು ಸೀಟ್ ಎಕ್ಸ್ಟ್ರಾ ಬೇಕಾ, ಹಲವಾರು ಎಂಬತ್ನಾಲ್ಕು ಕಾಲೇಜಲ್ಲಿ ಐವತ್ನಾಲ್ಕು ಕಾಲೇಜ್ಗಿಂತ ಜಾಸ್ತಿ ಅವ್ರು ಯಾರು ಅಡಿಷನಲ್ ಸೀಟ್ ಕೇಳಲಿಲ್ಲ.
ಅಡಿಷನಲ್ ಕೋರ್ಸ್ ಕೇಳಲಿಲ್ಲ. ಅವರು ಸಿಂಪಲ್, ನಾವು ಈ ಸಲ ಲಾಸ್ಟ್ ಇಯರ್ ಮುಗ್ದಿದೆ ನಂದು ಅಫಿಲಿಯೇಷನ್, ಈ ವರ್ಷ ನಂದು ರಿನ್ಯೂ ಆಗಬೇಕು, ಕೊಡ್ತೀನಿ. ಕೊಟ್ಟಾದ್ಮೇಲೆ ಅದನ್ನು ಸರ್ಕಾರಕ್ಕೆ ಕಳಿಸ್ಬೇಕಂತೆ. ಎಂಬತ್ನಾಲ್ಕು ಕಾಲೇಜಿನ ಅಫಿಲಿಯೇಷನ್ಸು ಏನು ಇವರು ಲೋಕಲ್ ಇನ್ಸ್ಪೆಕ್ಷನ್ ಕಮಿಟಿಯವರು ರಿಪೋರ್ಟ್ ಮಾಡ್ತಾರೆ, ಅದನ್ನು ಸಿಂಡಿಕೇಟಲ್ಲಿ ಪಾಸ್ ಮಾಡಿ ಅದನ್ನು ಸರ್ಕಾರಕ್ಕೆ ಕೊಟ್ಟು ಕಳಿಸಿ ಸರ್ಕಾರದಲ್ಲಿ ಇದಕ್ಕೆ ಫೈನಲ್ ಆಗಿ ಇವರಿಗೆ ಅಡ್ಮಿಷನ್ ಪೋರ್ಟಲ್, ಈ U S C M S ಅಲ್ಲಿ ಅಡ್ಮಿಷನ್ ಪೋರ್ಟಲ್ ಇರುತ್ತೆ, ಅದನ್ನು ಓಪನ್ ಮಾಡಬೇಕಂತೆ. ನಾಲ್ಕು ತಿಂಗಳು ಇಡೀ ರಾಜ್ಯದಲ್ಲಿ ಯಾವುದಾದ್ರೂ ಯೂನಿವರ್ಸಿಟಿ ಅತ್ಯಂತ ಹಿಂದೆ ಇದೆ ಅಂದರೆ, ಅತ್ಯಂತ ಹಿಂದೆ ಇದೆ ಅಂದರೆ Kuvempu University. ಆಗಿಲ್ಲ ಕಾಲೇಜ್ಗಳು ಫಸ್ಟ್ ಇಯರ್ ಇನ್ನೂ ಆರಂಭ ಆಗಿಲ್ಲ ಸರ್. ಬೇರೆ ಯೂನಿವರ್ಸಿಟಿಗಳೆಲ್ಲ ಶುರು ಆಯಿತು. ಅದೊಂದೇ ಅಲ್ಲ, ಪೋಸ್ಟ್ ಗ್ರಾಜುಯೇಷನ್ ಸ್ನಾತಕೋತ್ತರ ಕೋರ್ಸ್ಗಳಿಗೆ ಈಗಾಗಲೇ ಕಾಲ್ ಫಾರ್ ಮಾಡಿದ್ದಾರೆ. ನಮ್ಮಲ್ಲಿ ಇನ್ನೂ ಡಿಗ್ರಿ ಸರ್ಟಿಫಿಕೇಟ್ ಕೊಟ್ಟಿಲ್ಲ, ಡಿಗ್ರಿ ಮಾರ್ಕ್ ಕಾರ್ಡ್ ಕೊಟ್ಟಿಲ್ಲ, ಅವ್ರು ಅಪ್ಲೈನೇ ಮಾಡೋಕ್ಕಾಗಲ್ಲ ನಮ್ಮ Kuvempu ಯೂನಿವರ್ಸಿಟಿಯ ಮಕ್ಕಳು. ಇಡೀ ರಾಜ್ಯದಲ್ಲಿ ಇವತ್ತು Kuvempu University ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ, ಆಗಸ್ಟ್ ಇವತ್ತು ಇಪ್ಪತ್ತೇಳನೇ ತಾರೀಕು ಇನ್ನು ಫಸ್ಟ್ ಇಯರ್ ಅಡ್ಮಿಷನ್ನು ಇಪ್ಪತ್ತೆರಡು ಕಾಲೇಜ್ಗಳಲ್ಲಿ ಇಪ್ಪತ್ತೆರಡು ಕಾಲೇಜ್ಗಳಲ್ಲಿ ಇನ್ನೂ ಓಪನ್ನೇ ಆಗಿಲ್ಲ. ಅವ್ರು ತೊಗೊಳೋದ ಬೇಡ, ಮ್ಯಾನೇಜ್ಮೆಂಟ್ ಸೀಟು ತೊಗೊಳೋದ ಬೇಡ. ಅವರು ಆ ಮಕ್ಕಳಿಗೆಲ್ಲ ಹೆದರಿಕೆ, ಈ ಕಾಲೇಜಿಗೆ ನಾಳೆ ಅಫಿಲಿಯೇಷನ್ ಸಿಗಲಿಲ್ಲ ಅಂದರೆ ನಮ್ಮ ನಮ್ಮದೆಲ್ಲಿ ಫ್ಯೂಚರು, ಬೇರೆ ಕಡೆ ಹೋಗ್ತಾ ಇದ್ದಾರೆ. ಇಪ್ಪತ್ತೆರಡು ಕಾಲೇಜವರು ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಎಷ್ಟು ಲೇಟ್ ಇದ್ದೀವಿ ಅಂದರೆ ಇನ್ನು ಕೇವಲ ಎರಡೂವರೆ ಮೂರು ತಿಂಗಳಲ್ಲಿ ಇವರೊಂದು ಸೆಮ್ಮೆ ಮುಗಿಸ್ಬೇಕೀಗ. ಲಾಸ್ಟ್ ಸಬ್ಜೆಕ್ಟ್ಗಳನ್ನು ಓದೋಕ್ಕೆ ಆಗಲ್ಲ ಈ ಮಕ್ಕಳು. ಆ ಸ್ಥಿತಿಲಿ Kuvempu ಯೂನಿವರ್ಸಿಟಿಯ ಮಕ್ಕಳಿಗೆ ಸಮಸ್ಯೆ ಮಾಡ್ತಾ ಇರೋವಂಥದ್ದು. ಅಲ್ಲಿ ಇವತ್ತು ನಮ್ಮ ನಾನು ಫಸ್ಟು ಕಳೆದ ನಲವತ್ತೈದು ದಿನದ ಹಿಂದೆ ಯೂನಿವರ್ಸಿಟಿಗೆ ಹೋಗಿ ಏನು ಸಮಸ್ಯೆ, U E C M S ಯಾರು ನೋಡ್ತಾ ಇರೋದು, ನೋಡಲ್ ಆಫೀಸರು, ಅವರಿಗೂ ಕೂಡ ಮಾತಾಡಿದ್ವಿ ನಾವು. ಮಾತಾಡಾದ್ಮೇಲೆ ಇಲ್ಲ ಸರ್ ಅದು ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಅಲ್ಲಿಗೆ ಹೋದೆ ನಾನು. ಅಲ್ಲಿಗೆ ಹೋದರೆ ಆ ಡೆಪ್ಯೂಟಿ ಸೆಕ್ರೆಟರಿ ಆಫೀಸಲ್ಲಿ ಕೇಸ್ ವರ್ಕರು ಇವರೆಲ್ಲ ಇವ್ರು ಫೋನ್ ಮಾಡಿ, ಸರ್ ನಮ್ಮ ಕಾಲೇಜಿಂದ ಇನ್ನೂ ಓಪನ್ ಆಗಿಲ್ಲ, ನಾವು ಅಡ್ಮಿಷನ್ ಮಾಡ್ಕೊಳಂಗಿಲ್ಲ, ಈಗ ಮುಂಚೆ ನಾವು ಅಡ್ಮಿಷನ್ ಥರ ಮಾಡ್ಕೊಳಂಗಿಲ್ಲ, ಈಗ ಪೂರ್ತಿ ಪೋರ್ಟಲಲ್ಲೇ ಅಡ್ಮಿಷನ್ ಆಗಬೇಕು, ಅಡ್ಮಿಷನ್ ಪೋರ್ಟಲ್ಲು ಓಪನ್ನೇ ಆಗಲಿಲ್ಲ ಅಂದರೆ ತೊಗೊಳಕ್ಕಾಗಲ್ಲ ಒಬ್ಬ ಕಾಲೇಜವರು. ಅವ್ರು ಹೇಳ್ತಾರೆ ನೀವು ಬಂದು ಕಂಡಿಲ್ಲಲ್ಲ ಅಂತ. ಥರ ಕೋರ್ಸ್ಗಳಿಗೆ ಈಗಾಗಲೇ ಕಾಲ್ ಫಾರ್ ಮಾಡಿದ್ದಾರೆ. ನಮ್ಮಲ್ಲಿ ಇನ್ನೂ ಡಿಗ್ರಿ ಸರ್ಟಿಫಿಕೇಟ್ ಕೊಟ್ಟಿಲ್ಲ, ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಕೊಟ್ಟಿಲ್ಲ, ಅವ್ರು ಅಪ್ಲೈನೇ ಮಾಡೋಕ್ಕಾಗಲ್ಲ ನಮ್ಮ Kuvempu ಯೂನಿವರ್ಸಿಟಿಯ ಮಕ್ಕಳು. ಇಡೀ ರಾಜ್ಯ.